ನಾವು ಐದು ತೋತೇವು, ನಾವು ಎಲ್ಲ ಮಾಡಿರ್ತೇವು, ನೀವು ನೋಡ್ರಿ ಒಂದು ಬಿಡ್ರಿ, ಮ ಎರಡು ಬಿಡ್ರಿ ಅಂದ.
ಹಾಂ ರೀ. ಹಾಂ. ಹಾಂ.
ಏ ಇಲ್ರಿ ಸರ್, ನನಗೆ ಐದು ಬೇಕು ಅಂತಂದಾರ ನೋಡ್ರಿ.
ಯಾರು ರೀ?
ಅಂತ P D O madam.
B D O madam ರೀ.
ಹಾಂ, ನಾನು ನಂದು ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವೆ, ಎಸ್ಟಿಮೇಟ್ ಮಾಡ್ತೇವೆ, ಎಮ್ ಬಿ ಬರೀತೇವೆ, ಎಲ್ಲ ಮಾಡ್ತೇವೆ, ಟೈಪ್ ಮಾಡಿಸ್ತೇವೆ, ಹೋಗಿ ಕೂತು ಕೆಲಸ ಬರ್ತೇವೆ, ಹತ್ತು ಸಲ ಹೋಗಿ ಬರ್ತೇವೆ.
ಹ್ಞೂ. ಹ್ಞೂ.
ಒಂದೊಂದು ಕೆಲ್ಸಕ್ಕೆ ಹೋದ ಎರಡು ಮೂರು ಸಲ ನೋಡಿದೆವು, ಆ ಕಡೆ ಹೋಗಿದ್ದೇವೆ, ಮತ್ತೆ ಮೂಡು ಹೋಗಿದ್ದೇವೆ, ಎಲ್ಲ ನಮ್ಮದೇ ಅಲ್ರಿ.
ಹೌದು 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 ಹೌದು.
ಎ ಟು ಜೆಡ್ ನೋಡ್ತಿರ್ತೇವೆ, ನಾವೇ ಮಾಡ್ತೀವಿ, ಎಸ್ಟಿಮೇಟ್ನು ಮಾಡ್ತೇವೆ, ಆ ಸ್ಯಾಂಕ್ಷನ್ನು ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವೆ.
ಹೌದು ಹೌದು. ಹೌದು ಹೌದು. ಹೌದು.
ಅವ್ರು ಏನಿಲ್ಲ, ಒಂದೇ ದಿನ ಕೆಲಸ ಅವ್ರದ್ದು.
ಹೌದು.
ಹಾಂ, ಅಂದರೂ ನಾವು ಐದು ಪರ್ಸೆಂಟ್ ತೊಗೋತೇವೆ, ನೀವು ಮೂರು ತೋರಿ ಅಂದ್ರೆ ಏ ಇಲ್ರಿ ಸರ್ ಸಾಧ್ಯ ಇಲ್ಲ, ಅದು ಐದು ಪರ್ಸೆಂಟ್ ಕೊಡು ಅಂತ ಹೇಳ್ಯಾರ ನೋಡ್ರಿ.
ಹಾಂ. ಹ್ಞೂ.
ಹಾಂ, ಈಗ ರೀ fifty one thousand six one two ಇವ್ರದ್ದು ಜಿ ಎಸ್ ಟಿ ಆಗ್ತದೆ ಟ್ವೆಲ್ ಪರ್ಸೆಂಟ್, ಎ ಡಬ್ಲ್ಯೂದು ತ್ರೀ ಪರ್ಸೆಂಟ್, ನಮ್ಮದು ಫೈವ್ ಪರ್ಸೆಂಟ, ಎಂಟು ಪರ್ಸೆಂಟ್ ಹಚ್ಚಿನಿ.
ಹೆಂಗ್ರಪ್ಪ?
ಪಿ ಡಿ ಒಂದು ಐದು ಪರ್ಸೆಂಟ್ ಹೇಳ್ಯಾರ, ನೀವು ಹ್ಯಾಂಗೆ ಅಂತೀರಿ ಹಂಗೆ ನಿಮ್ಮ ಮೇಲೆ ಡಿಪೆಂಡ್.
ಸರ್, ಮೊದಲು ನಾ ಈಗ ಅವ್ರು ಜಿ ಎಸ್ ಟಿ ಮೈನಸ್ ಮಾಡಿಕೊಂಡು ಅಮೌಂಟ್ ಹೇಳ್ರಿ ನೀವು.
ನನ್ನ ಜಿ ಎಸ್ ಟಿ ಮೈನಸ್ ಮಾಡಿ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೋಡಿರಿ. ಜಿ ಎಸ್ ಟಿ ಎಸ್ಟಿಮೇಟ್ ಅದು ಒಂದು
Four three zero one zero seven K ಮಾಡೀನಿ ಎಲ್ಲನ.
ನಾಲ್ಕು ಲಕ್ಷ ಮೂವತ್ತು ಸಾವಿರ ಒಂದುನೂರ ಏಳು ನನಗೆ ಜಮಾ ಆಗ್ಯದ.
ಇಸ್ಮಾಯಿಲ್
ಹಾಂ ರೀ.
ನಿಮ್ಗೆ ಡೀಟೇಲ್ ಕೊಡ್ತೀನಿ ನಾ ಬರದೆ.
ಇಸ್ಮಾಯಿಲ್
ಇದು ಏನೋ ಬ್ಯಾಂಕ್ ಅದ, ಸ್ಟೇಟ್ಮೆಂಟ್ ಹಾಕ್ತೀನಿ ನಿಮ್ಗೆ.
ಓಕೆ ಓಕೆ, ಹಾಂ ರೀ. ಹಾಂ ಹಾಂ, ಓಕೆ ಓಕೆ.
ಈಗ ಓಪನ್ ಆಗಲಾಗ್ಯದ. ಅದ್ರಾಗ ಐವತ್ತೊಂದು ಸಾವಿರ ಒಂದು ಒಂದು ಎಸ್ಟಿಮೇಟ್ ಎಷ್ಟು ಅದ ಸರ್ ನಂದು?
ಹ್ಞೂ
ಎಸ್ಟಿಮೇಟ್ ಎಷ್ಟು ಅದ ರೀ? ಎಸ್ಟಿಮೇಟ್ ರೀ, ಅಗ್ರಿಮೆಂಟ್ ಮಾಡೋದು ಅಗ್ರಿಮೆಂಟ್.
ಹಾಂ,
ಅದು ಟೋಟಲ್ ಹಿಡಿದು ನನಗೆ ಹೇಳ್ರಿ ಸರ್, ನಾನು ನಿಮ್ಗೆ ಕೊಡ್ತೀನಿ ಅಮೌಂಟ.
ಟೋ ಇಲ್ಲ ನೀವು ನಾವೊಂದು ನಿಮ್ಗೆ ಅರ್ಧ ತಾಸ್ನಾಗ ಫೋನ್ ಮಾಡ್ತೀನಿ ರೀ, ಒಂದು ಸ್ವಲ್ಪ ಬಿಜಿ ಇದ್ದೀನಿ, ಅರ್ಧ ತಾಸ್ನಾಗ ಫೋನ್ ಮಾಡ್ತೀನಿ.
ಹಾಂ
ಏ ಇಲ್ಲ ಇಲ್ಲ, ಅರ್ಧ ತಾಸ್ದಾಗ ಸ್ವಲ್ಪ ತಾಡ್ರಿ ನೀವು, ಹತ್ತು ನಿಮಿಷದಾಗ ನಾ ಮಾತಾಡ್ತೀನಿ ನಿಮಗೆ. ನಿಮ್ಗೆ ಏನು ಬೇಕು?
ಸರ್, ಇದು ಅಗ್ರಿಮೆಂಟ್ದು ನಂದು ಎಷ್ಟು ಆಗ್ತದೆ ನೋಡಿರಿ. ಮೂರುವರೆ, ಎರಡೂವರೆ, ಐ ಐದು, ನಾಲ್ಕು, ಆರು, ಆರು ಸಾವಿರ ಎಂಟುನೂರು ಆಗ್ತದೆ.
ಏಳು ಸಾವಿರದ ಹ್ಞೂ ಅದೇ ರೀ, ಹದಿನಾಲ್ಕು ನೂರು ಹಿಡಿದೀನಿ, ಏಳು ಸಾವಿರದ ನಾಲ್ಕುನೂರದಾಗ.
ಆರು ಸಾವಿರ ಎಂಟುನೂರು ಆಗ್ತದೆ. ನಿಮ್ದು ಹದಿನಾಲ್ಕು ನೂರು. ಹಾಂ.
ಹಾಂ, ಆರು ಸಾವಿರ.